ದರ್ಶನ್ಗೆ ಯಾವುದೇ ವಿಶೇಷ ಸೌಲಭ್ಯಗಳು ಸಿಗ್ತಾನೆ ಇಲ್ಲ. ಜೈಲಿನ ಮೆನು ಏನಿದೆ ಅದರಂತೆಯೇ ದರ್ಶನ್ಗೆ ತಿಂಡಿ ಊಟವನ್ನ ಜೈಲಾಧಿಕಾರಿಗಳು ಇದೀಗ ನೀಡ್ತಾ ಇದ್ದಾರೆ. ಹಾಗೆ ದರ್ಶನ್ ಸೆಲ್ ನೇರವಾಗಿ ಆಪರೇಟ್ ಮಾಡ್ತಾ ಇದ್ದಾರೆ ಜೈಲರ್ ಲತಾ. ಇನ್ನು ಅನುಮತಿ ಇಲ್ಲದೆ ಯಾರು ಕೂಡ ದರ್ಶನ್ ಸೆಲ್ ಬಳಿ ಸುಳಿಯುವಂತೆ ಇಲ್ಲ, ಹೋಗುವಂತೆ ಇಲ್ಲ, ದರ್ಶನ್ನ ಮಾತನಾಡಿಸುವಂತಿಲ್ಲ. ಎರಡು ಶಿಫ್ಟ್ ನಲ್ಲಿ ಸಿಬ್ಬಂದಿಯನ್ನ ನಿಯೋಜಿಸಿ ಬಂದೋಬಸ್ತನ್ನ ಕೂಡ ಮಾಡಿರುವಂತದ್ದು ಜೈಲರ್. ಹಾಗೆ ಪರಪ್ಪನ ಅಗ್ರಹಾರ ಜೈಲಾಧಿಕಾರಿಗಳ ಸಸ್ಪೆಂಡ್ ನಂತರ ಜೈಲೇ ಶೇಕ್ ಆಗಿ ಹೋಗಿದೆ. ಪರಪ್ಪನ ಅಗ್ರಹಾರದಲ್ಲಿ ಆದಂತಹ ತಪ್ಪುಗಳು, ಮಿಸ್ಟೇಕ್ಗಳು ಇಲ್ಲಿ ಆಗದೇ ಇರುವಂತೆ ಇದೀಗ ನೋಡಿಕೊಳ್ಳಲಾಗ್ತಾ ಇದೆ. ಹೀಗಾಗಿ ರಾಜಾತಿಥ್ಯ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲು ಸೇರಿರುವಂತಹ ನಟ ದರ್ಶನ್ ಎರಡು ದಿನ ಕಳೆದಿದ್ದಾರೆ ಬಳ್ಳಾರಿ ಜೈಲಿನಲ್ಲಿ. ಹೀಗಾಗಿ ಸೆಲ್ನಲ್ಲಿ ಒಂಟಿಯಾಗಿ ಕಾಲವನ್ನ ಕಳೀತಾ ಇದ್ದಾರೆ. ಪರಪ್ಪನ ಅಗ್ರಹಾರದಲ್ಲಾದ್ರೆ ವಾಕಿಂಗ್ ಹೋಗ್ತಾ ಇದ್ರು, ಹಾಗೆ ಅವರು ಒಂದಷ್ಟು ಬೇರೆ ಆರೋಪಿಗಳ ಜೊತೆ ಕೂತ್ಕೊಂಡು ಮಾತನಾಡ್ತಾ ಇರುವಂತ ದೃಶ್ಯಗಳು ಕೂಡ ಹೊರಬಂತು. ಇಲ್ಲಿ ಆ ರೀತಿಯಾಗಿ ಯಾವುದೂ ಕೂಡ ಮಾಡುವ ಅವಕಾಶ ನಟ ದರ್ಶನ್ಗಿಲ್ಲ. ದರ್ಶನ್ಗೆ ಆಚೆ ಯಾರ ಹತ್ರನೂ ಮಾತಾಡುವಂತ ಅವಕಾಶ ಇಲ್ಲ, ಅಥವಾ ದರ್ಶನ್ನೇ ಯಾರಾದ್ರೂ ಬಂದು ಆ ಜೈಲಿನಲ್ಲಿ ಇರುವಂತವ್ರು ಭೇಟಿ ಮಾಡೋದಕ್ಕೂ ಕೂಡ ಅವಕಾಶ ಇಲ್ಲ. ಆ ರೀತಿಯಾಗಿ ಸ್ಟ್ರಿಕ್ಟ್ ಆಗಿ ಕಣ್ಗಾವಲನ್ನ ಇಟ್ಟಿದ್ದಾರೆ. ಹಾಗೆ ಊಟದ ವಿಚಾರಕ್ಕೆ ಬಂದ್ರು ಕೂಡ ಪರಪ್ಪನ ಅಗ್ರಹಾರದಲ್ಲಿ ಬಂದಂತ ಸಂದರ್ಭದಲ್ಲಿ ಅವರಿಗೆ ಬಿರಿಯಾನಿಗಳು ಬರ್ತಾ ಇತ್ತು, ಅವರಿಗೆ ಇಷ್ಟಪಟ್ಟಂತ ಊಟಗಳು ಸಿಗ್ತಾ ಇತ್ತು ಅನ್ನುವಂತ ಆರೋಪ ಇದೆ. ಆದ್ರೆ ಇಲ್ಲಿ ಬಳ್ಳಾರಿ ಜೈಲೇನಿದೆ, ಇಲ್ಲಿ ಜೈಲಿನ ಮೆನು ಏನಿದೆ, ಇವಾಗ ಬೆಳಿಗ್ಗೆ ಏನೋ ಒಂದು ಮೆನು ಇರುತ್ತೆ, ಮಧ್ಯಾಹ್ನ ಮೆನು ಇರುತ್ತೆ, ಹಾಗೆ ರಾತ್ರಿ ಊಟದ ಮೆನು ಏನಿರುತ್ತೆ ಅದನ್ನ ಬಿಟ್ಟು ದರ್ಶನ್ಗೆ ಬೇರೆ ಊಟಗಳು ಸಿಗ್ತಾ ಇಲ್ಲ. ಜೈಲಿನ ಊಟವನ್ನೇ ತಿನ್ಬೇಕಾಗಿದೆ ನಟ ದರ್ಶನ್.